ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬ್ರಹ್ಮಾವರ ತಾಲೂಕು ವತಿಯಿಂದ ಬಾರಕೂರು ಬಂಡೀಮಠದಲ್ಲಿ ನಡೆದ ರೈತ ಕ್ಷೇತ್ರ ಹೈನುಗಾರಿಕೆ ತರಬೇತಿ ಕಾರ್ಯಕ್ರಮ ಶ್ರೀ ತುಳಜಾ ಭವಾನಿ ಅಮ್ಮನವರ ಕಟ್ಟೆಯ ಬಳಿ ನಡೆಯಿತು. ಈ ಸಂದರ್ಭ ಸಂಪನ್ಮೂಲ ವ್ಯಕ್ತಿ ಪ್ರಗತಿಪರ ಹೈನುಗಾರ ನೀಲಕಂಠ ಅಡಿಗ ಮಾತನಾಡಿ, ಹೈನುಗಾರರಿಗೆ ಹಸುಗಳ ಆಹಾರ ಕ್ರಮ, ಹಾಲಿನ ಇಳುವರಿ ಹೆಚ್ಚಲು ಮಾಡಬೇಕಾದ ಕ್ರಮಗಳ ಅನೇಕ ಮಾಹಿತಿ ತಿಳಿದಲ್ಲಿ ಲಾಭದಾಯಕ ಹೈನುಗಾರರಾಗಬಹುದು ಎಂದರು. ಹತ್ತು ಲೀಟರ್ ಹಾಲು ನೀಡುವ ಹಸುಗಳಿಗೆ ದಿನಕ್ಕೆ ಎಂಬತ್ತು ಲೀಟರ್ ನೀರು ಕುಡಿಯುವ ವ್ಯವಸ್ಥೆ ಬೇಕು ಎಂದರು. ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಲ್ಲಿಕಾ ಪೂಜಾರಿ, ಪ್ರಗತಿಪರ ಹೈನುಗಾರರಾದ ಅಚ್ಯುತ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹೈನುಗಾರಿಕೆ ತರಬೇತಿ, ಅದರ ಜೊತೆಗೆ ಇತರ ಕೃಷಿ ತರಬೇತಿಗಳನ್ನು ಸಹಿತ ಈ ಒಂದು ಯೋಜನೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಪೂರಕವಾಗಿ ಹೈನುಗಾರಿಕೆ ತುಂಬಾ ಜನ ಮಾಡ್ತಾರೆ. ಆದ್ರೆ ಏನು, ಆ, ಅದರದೇ ಆದ ಒಂದು ನಿಯಮದ ಪ್ರಕಾರ ಅಥವಾ ಒಂದು ಆ, ಏನು ಲಾಭದಾಯಕವಾಗಿ ಹೈನುಗಾರಿಕೆ ಮಾಡೋದು ತುಂಬಾ ಕಡಿಮೆ. ಏನು ಹಸು ಕಟ್ತಾರೆ, ಆ, ಅದಕ್ಕೆ ಮೇವು ಹಾಕ್ತಾರೆ, ಆ, ಬಂದಷ್ಟು ಹಾಲನ್ನ ಮನೆಗೆ ಬಳಸ್ಕೊಳ್ತಾರೆ, ಉಳಿದ ಹಾಲನ್ನ ಹೆಚ್ಚಿದ್ರೆ ಡೈರಿಗೆ ಹಾಕ್ತಾರೆ. ಅದು ಒಂದು.
ಸ್ವಲ್ಪ ಬೆಳೆದು ಕೂಡ ಅದನ್ನೆಲ್ಲ ತಿಂತವೆ. ಇದು ಅದಕ್ಕೆ.